ಸ್ನೇಹಿತರೆ, ಇವತ್ತು ಮಾರ್ಕೆಟ್ ಬೆಲೆ ಏನಾಗ್ಯದ, ಇವತ್ತು ಹರಾಜು ಎಷ್ಟಾಗಿದೆ, ನಮ್ಮ ಕರ್ನಾಟಕ ಬೆಂಗಳೂರಲ್ಲಿ ಉಳ್ಳಾಗಡ್ಡಿ ಬೆಲೆ ಏನೇನಾಗ್ಯದ ನಾವು ಅಪ್ಲೋಡ್ ಮಾಡಿದ್ದೇನೆ. ತಾವೆಲ್ಲರೂ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ಇಂದಿನ ಆನಿಯನ್ ರೇಟ್ ಏನೈತಿ, ಒಳ್ಳೆಯ ಮಾಹಿತಿ, ಸಂತಸದ ಸುದ್ದಿ. Market onion rate onion rate ಒಳ್ಳೆಯ ರೇಟ್ ಮಾಹಿತಿ. ಇವತ್ತು ಯಶವಂತಪುರ ಮಾರ್ಕೆಟಲ್ಲಿ ಐವತ್ತು ಕೆ ಜಿಗೆ ಐದುನೂರ ನಲ್ವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಅದನ್ನೇ ಡಬಲ್ ಮಾಡಿದರೆ ನೂರು ಕೆ ಜಿಗೆ ಒಂದು ಸಾವಿರದ ಎಂಬತ್ತು ರೂಪಾಯಿಗೆ ಒಂದು ಕುಂಟಲು. ಕುಂಟಲ್ ಲೆಕ್ಕನೂ ಐತಿ ಮತ್ತು ಐವತ್ತು ಕೆ ಜಿ ಭೀ ಲೆಕ್ಕ ಐತಿ. ಈ ವಿಡಿಯೋ ಪೂರ್ತಿ ನೋಡಿ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಐವತ್ತು ಕೆ ಜಿಗೆ ಏಳ್ನೂರು ರೂಪಾಯಿ. ಮತ್ತು ಅದಲ್ಲೇ ಡಬಲ್ ಮಾಡಿದರೆ ಒಂದು ಕುಂಟಲ್ಗೆ ಒಂದು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕುಂಟಲು. ನೀವು ನೋಡ್ತಾ ಇರುವಂಥ ಈರುಳ್ಳಿಗೆ ಐವತ್ತು ಕೆ ಜಿಗೆ ಎಂಟುನೂರ ಅರವತ್ತು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕುಂಟಲ್ಗೆ ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು. ಒಳ್ಳೆಯ ರೇಟ್ ಐತಿ. ಉಳ್ಳಾಗಡ್ಡಿ ಬೆಲೆ ಹೆಂಗೈತಿ ನೋಡಿ. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಕ್ವಾಲಿಟಿ ಇದೇನಾಯ್ತಲ್ಲ ಅದನ್ನೇ ಐವತ್ತು ಕೆ ಜಿಗೆ ಒಂಬೈನೂರ ಇಪ್ಪತ್ತು ರೂಪಾಯಿಗೆ ಐವತ್ತು ಕೆ ಜಿ. ಮತ್ತು ನೂರು ಕೆ ಜಿಗೆ ಒಂದು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿಗೆ ನೂರು ಕೆ ಜಿ. ಈ ರೇಟು ಇವತ್ತು ಹರಾಜಾಗಿದೆ, ಒಳ್ಳೆಯ ಮಾರ್ಕೆಟ್ ರೇಟು. ಮತ್ತು ಇನ್ನೊಂದು ನೀವು ನೋಡ್ತಾ ಇರುವಂಥ ಉಳ್ಳಾಗಡ್ಡಿಗೆ ಐವತ್ತು ಕೆ ಜಿಗೆ ಒಂದು ಸಾವಿರದ ನಲ್ವತ್ತು ರೂಪಾಯಿ. ಮತ್ತು ಒಂದು ಕುಂಟಲ್ ಲೆಕ್ಕ ನೋಡೋದಾದರೆ ಎರಡು ಸಾವಿರದ ಎಂಬತ್ತು ರೂಪಾಯಿಗೆ ಒಂದು ಕುಂಟಲು. ಮತ್ತು ಕೆಂಪು ದಪ್ಪು ಚೆನ್ನಾಗಿ ಡ್ರೈ ಇದ್ದಿದ್ದು ನೋಡಿ, ಐವತ್ತು ಕೆ ಜಿಗೆ ಸಾವಿರದ ನೂರು ರೂಪಾಯಿಗೆ ಐವತ್ತು ಕೆ ಜಿ. ಒಂದು ಕುಂಟಲ್ ಲೆಕ್ಕ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಒಂದು ಕುಂಟಲು. ನೋಡಿ ಹೆಂಗೈತಿ ಉಳ್ಳಾಗಡ್ಡಿ, ಎಷ್ಟು ಬೆಸ್ಟ್ ಅದ, ಭಾಳ ಚಂದ ಐತ್ರಿ ಅಪ್ಪ ನೋಡಿ. ಇನ್ನೊಂದು ಇದಕ್ಕಿಂತ ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ಟಾಪ್ ರೇಟು ಐವತ್ತು ಕೆ ಜಿಗೆ ಸಾವಿರದ ನೂರ ಐವತ್ತು ರೂಪಾಯಿ, ಒಂದು ಕುಂಟಲ್ಗೆ ಸಾವಿರದ ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಟಾಪ್ ರೇಟು. ಒಳ್ಳೆಯ ಮಾಹಿತಿ, ಟಾಪ್ ರೇಟು ಎರಡು ಸಾವಿರದ ಮುನ್ನೂರು, ಬಂಪರ್ ಲಾಟ್ರಿ. ನೋಡಿ ಹೆಂಗೈತಿ ಉಳ್ಳಾಗಡ್ಡಿ ರೇಟು ಇವತ್ತಿನ ಮಾರ್ಕೆಟ್. ಯಶವಂತಪುರ ಮಾರ್ಕೆಟಲ್ಲಿ ಈ ರೇಟ್ ಆಗಿದೆ. ಮತ್ತು ಬಿಜಾಪುರದಲ್ಲಿ ನೋಡೋಣ ಬನ್ನಿ. ಬಿಜಾಪುರದಲ್ಲಿ ನೋಡೋದಾದರೆ ಗರಿಷ್ಠ ಕನಿಷ್ಠ ನೋಡೋದಾದರೆ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಕುಂಟಾಲು, ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ಬೆಲೆ ನೋಡೋದಾದರೆ ಆರುನೂರ ಎಪ್ಪತ್ತು ರೂಪಾಯಿ ಇದೆ. ಸ್ವಲ್ಪ ಚಿಕ್ಕದಿದು, ಇದು ಮಧ್ಯಮ ಅಲ್ಲ, ಫಸ್ಟ್ ರೇಟು. ಮತ್ತು ಮಧ್ಯಮ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ ಇದೆ, ಸಾವಿರದ ಏಳ್ನೂರ ಎಪ್ಪತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಆಗಿದೆ.
ಬಾಗಲಕೋಟದಲ್ಲಿ ನೋಡೋಣ ಬನ್ನಿ. ಏಳ್ನೂರ ಎಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲು. ಒಳ್ಳೆಯ ಮಾಹಿತಿ ಅಂತ ತಿಳಿಬೋದು. ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ ಇದೆ, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಸಾವಿರದ ಇನ್ನೂರು ರೂಪಾಯಿ ಇದೆ, ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿ ಇದೆ, ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಬಾಗಲಕೋಟ ಇದಾಗಿದೆ. ಮತ್ತು ಕಲಬುರಗಿಯಲ್ಲಿ ನೋಡೋಣ ಬನ್ನಿ. ಎಂಟುನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ನೂರು ರೂಪಾಯಿಗೆ ಟಾಪ್ ರೇಟು. ಒಳ್ಳೆಯ ಮಾಹಿತಿ ಇವತ್ತಿನ ಉಳ್ಳಾಗಡ್ಡಿ ಬೆಲೆ. ನಮ್ಮ ಕರ್ನಾಟಕ ಕಲಬುರಗಿ ಅಂತ ಊರಲ್ಲಿ ಇರುವಂಥ ಈ ಉಳ್ಳಾಗಡ್ಡಿ ಬೆಲೆ ನೋಡಿ. ಇವತ್ತು ಮಧ್ಯಮ ಬೆಲೆ ನೋಡೋದಾದರೆ ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಇದೆ, ಒಂಬೈನೂರು ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮತ್ತು ರಾಯಚೂರಲ್ಲಿ ನೋಡೋಣ ಬನ್ನಿ. ರಾಯಚೂರಲ್ಲಿ ನೋಡೋದಾದರೆ ಏಳ್ನೂರ ಮೂವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ಬೆಲೆ ನೋಡೋದಾದರೆ ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರ ಮೂವತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರದ ಆರುನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮೈಸೂರು ಮಾರ್ಕೆಟಲ್ಲಿ ನೋಡೋದಾದರೆ ಏಳ್ನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರ ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಸಾವಿರದ ಮೂವತ್ತು ರೂಪಾಯಿ ಇದೆ, ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ ಇದೆ, ಸಾವಿರದ ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ, ಒಂಬೈನೂರ ಇಪ್ಪತ್ತು ರೂಪಾಯಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಮೈಸೂರು ಮಾರುಕಟ್ಟೆಯಲ್ಲಿ ಈ ರೇಟ್ ಆಗಿದೆ. ಮತ್ತು ಚನ್ನಪಟ್ಟಣದಲ್ಲಿ ನೋಡೋದಾದರೆ ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ಇದೆ. ಮಧ್ಯಮ ನೋಡೋದಾದರೆ ಆರುನೂರ ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಇದೆ, ಸಾವಿರದ ಐದುನೂರು ರೂಪಾಯಿ ಇದೆ, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲ್ ಇದೆ. ಈ ರೀತಿ ಮಧ್ಯಮ ಬೆಲೆ ಇದೆ. ಇಂದಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಈ ರೇಟಾಗಿದೆ. ಮತ್ತು ಮಹಾರಾಷ್ಟ್ರದಲ್ಲಿ ನೋಡೋದಾದರೆ ಸಾವಿರದ ಇಪ್ಪತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಎರಡು ಸಾವಿರದ ಎಂಟುನೂರು ರೂಪಾಯಿ. ಪುಣೆ ಮಾರುಕಟ್ಟೆಯಲ್ಲಿ ಈ ರೇಟಾಗಿದೆ.